ನಿಮ್ಮ ಸಿ ಎನ್ ಟ್ವೆಂಟಿ ತ್ರೀ ನ್ಯೂಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ನಾನು ನಿಮ್ಮ ನಗರ ನಾಗೇಶ್ ಇದೊಂದು ವಿಶಿಷ್ಟ ಸುದ್ದಿ ಕಣ್ರಿ ಕೋಳಿ ಕೂಗಿತು ಎಂದು ಒನ್ ಒನ್ ಟು ಪೊಲೀಸರಿಗೆ ಫೋನ್ ಮಾಡಿದ ಮಹಾನ್ ಮಹಿಳೆ ಈಕೆ ಈಕೆಗೆ ಏನು ಹೇಳಬೇಕೆಂಬುದೇ ಇಲ್ಲಿ ಅರ್ಥ ಆಗುತ್ತಿಲ್ಲ ಎದ್ನೋ ಬಿದ್ನೋ ಓಡಿದ ಪೊಲೀಸರು ಕಿಟಕಿ ಹತ್ರ ಬಂದುಬಿಟ್ಟು ನಾನು ಏನು ಓಪನ್ ಬಿಟ್ಟಿದ್ದಾರೆ ಆಗಿಟ್ಟಿದ್ದಾರೆ ಓಪನ್ ಬಿಟ್ಟಿದ್ದಾರೆ ಸರ್ ನಾನು ಎಷ್ಟು ಮಾತಾಡಿದ್ರು ನನ್ನ ಮಾತು ಕೇಳ್ತಿಲ್ಲ ಅದು ಒಳಗೆ ಇಟ್ಕೊಳ್ಳಿ ಹೇಗೆ ಇರ್ತೈತಿ ತರ್ಟಿ ತನಕ ಅಂತ ಹೇಳಿದ್ರೆ ಇಲ್ಲ ಅದು ನಾವು ಇಟ್ಕೊಳಕಾಗಲ್ಲ ಸಾರ್ ಹೋಗುತ್ತೆ ಅವ್ರು ನನ್ನ ಜೊತೆಗೆ ರೂಢಾಗಿ ಮಾತಾಡ್ತಾ ಇದಾರೆ

ಎಲ್ಲೆಡೆ ಕೋಳಿ ಕೂಗಿತು ನನಗೆ ಕಿರುಕು ಎಂದು ಆ ಮಹಾನ್ ಮಹಿಳೆಯ ಫೋನಿಗೆ ಎದ್ನೋ ಬಿದ್ನೋ ಎಂದು ಓಡಿದ ಒನ್ ಒನ್ ಪೊಲೀಸರು ಇದು ಶಿವಮೊಗ್ಗದ ಸ್ಪೆಷಲ್